ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ನಡುವೆ ಯುದ್ಧ ನಡೀತಾ ಇದೆ, ಸಿದ್ದರಾಮಯ್ಯನವ್ರನ್ನ ಸಿಎಂ ಸೀಟಿಂದ ಇಳಿಸಬೇಕು ಅಂತ ಡಿ ಕೆ ಶಿವಕುಮಾರ್ ಪ್ರಯತ್ನ ಮಾಡ್ತಿದ್ದಾರೆ. ಆ ಕಡೆ ಡಿ ಕೆ ಶಿವಕುಮಾರ್ನ ಕೆಪಿಸಿಸಿ ಪ್ರೆಸಿಡೆಂಟ್ ಇಂದ ತೆಗಿಬೇಕು ಅಂತಲೇ ಸಿದ್ದರಾಮಯ್ಯ ಪ್ರಯತ್ನ ಮಾಡ್ತಿದ್ದಾರೆ. ಇಬ್ರು ಬಾರಿ ಜಗಳ ಮಾಡ್ತಾ ಇದ್ದಾರೆ, ಹಂಗೆ ಹಿಂಗೆ ಅಂತ ಎಲ್ಲ ನ್ಯೂಸ್ ಬರ್ತಿರುತ್ತೆ. ಇಲ್ಲಿ ನೋಡಿದ್ರೆ ಇಬ್ರು ಪಕ್ಕ ಪಕ್ಕ ಅಣ್ಣ ತಮ್ಮ ಒಡ ಹುಟ್ಟಿದವರು ಅನ್ನೋ ರೀತಿಯಲ್ಲಿ ಕೂತ್ಕೊಂಡು ಅವ್ರನ್ನ ಇವ್ರು ಡಿಫೆಂಡ್ ಮಾಡ್ಕೋತಾರೆ, ಇವ್ರನ್ನ ಅವ್ರು ಡಿಫೆಂಡ್ ಮಾಡ್ಕೋತಾರೆ. ನೀವು ನೋಡ್ತಾ ಇದ್ರಿ ಅಸೆಂಬ್ಲಿಯಲ್ಲಿ ಏನ್ ಅಕ್ಕಪಕ್ಕ ಕೂತ್ಕೊಂಡು ಸರ್ಕಾರನ ಸಮರ್ಥನೆ ಮಾಡ್ಕೊಳ್ಳೋದೇನು, ಪ್ರೆಸ್ ಮೀಟ್ ಅಲ್ಲಿ ಇಬ್ರು ಒಟ್ಟಿಗೆ ಕೂರೋದೇನು, ಅಧಿಕಾರಿಗಳ ಮುಂದೆ ಇಬ್ರು ಕೂತ್ಕೊಂಡು ಕ್ಲಾಸ್ ತಗೊಳ್ಳೋದೇನು. ಅರೆ ಇವರಿಬ್ರು ನಿಜವಾಗಿಯೂ ಜಗಳ ಮಾಡ್ತಾರ? ಈ ಮೀಡಿಯಾದೆಲ್ಲ ಬರ್ತಿರೋದು ನಿಜಾನ? ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವ್ರನ್ನ ಇಳಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದಾರ? ಆ ಸ್ವಾಮೀಜಿ ಬಾಯಲ್ಲಿ ನಿಜವಾಗಿಯೂ ಡಿ ಕೆ ಶಿವಕುಮಾರ್ ಹೇಳ್ತಿದ್ದ? ಈ ಕಡೆ ಮೂರ್ ಮೂರು ಡಿ ಸಿ ಎಂ ಆಗ್ಬೇಕು ಅಂತಲಿ ಸಿದ್ದರಾಮಯ್ಯವ್ರ ತಲೆ ನಿಜವಾಗಿಯೂ ಇದೆಯಾ? ಕೆಪಿಸಿಸಿ ಪ್ರೆಸಿಡೆಂಟ್ ಇಂದ ಡಿ ಕೆ ಶಿವಕುಮಾರ್ ಇಳಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾರ? ಯಾವ್ದು ಸತ್ಯ ಯಾವ್ದು ಸುಳ್ಳು? ಇಬ್ರು ಜೊತೆಗೇ ಇರೋದು ಸತ್ಯನೋ ಅಥವಾ ತೆರೆ ಹಿಂದೆ ಇಬ್ರು ಅವ್ರನ್ನ ಇವ್ರು ತೆಗಿಬೇಕು ಅಂತ ಇವ್ರನ್ನ ಅವ್ರು ತೆಗಿಬೇಕು ಅಂತಲಿ ಈ ರಾಜಕೀಯ ಕಾಳಗ ಮಾಡ್ತಿರೋದು ನಿಜನಾ? ಯಾವ್ದು ಸತ್ಯ ಯಾವ್ದು ಸುಳ್ಳು? ಯಾರಾದ್ರೂ ಹಂಗೆ ಜಗಳ ಮಾಡ್ಬಿಟ್ಟು ಹಿಂಗೆ ಒಟ್ಟೊಟ್ಟಿಗೆ ಕಾಣಿಸ್ಕೊಳಕ್ ಸಾಧ್ಯನಾ? ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡ್ತೀನಿ ನಿಮಗೆ. ಎಂತ ಉತ್ತರ ಅಂದ್ರೆ ಹೌದಪ್ಪ ಅನ್ಬೇಕು ನೀವು, ಅಂತ ಉತ್ತರವನ್ನೇ ಕೊಡ್ತೀನಿ. ಯಾಕಂದ್ರೆ ಇದು ನನಗೆ ಹೊಸ್ತಲ್ಲ. ಇಂಥ ಹಲವು ರಾಜಕಾರಣಿಗಳನ್ನ ಬಹಳ ಹತ್ತಿರದಿಂದ ನೋಡಿದ್ದೀನಿ. ಮೊದಲನೇ ಬಾರಿ ನೋಡಿದಾಗ ನಾನು ಬರೀ ಪ್ರಶ್ನೆ ಅಲ್ಲ, ನಾನು ದಿಗ್ಭ್ರಾಂತನಾಗ್ಬಿಟ್ಟಿದ್ದೆ. ಇದು ಹೆಂಗ್ ಸಾಧ್ಯ ರಾಜಕಾರಣಿಗಳು ಹಿಂಗೆ ಹೆಂಗಿರ್ತಾರೆ, ಏಕವಚನದಲ್ಲಿ ಬೈದಾಡ್ಕೊಂಡು ಕಿತ್ತಾಡ್ಕೊಂಡು ಒಟ್ಟಿಗೆ ಬಂದು ನಮ್ಮ ನಾಯಕರಾದಂಥ ಯಡಿಯೂರಪ್ಪನವರು ಅಂತೇಳಿ ಈಶ್ವರಪ್ಪನವರು ಹೇಳಿದ್ರು. ಕಣ್ಣಾರೆ ನೋಡಿದ್ದೆ ಇದು ನಾನು, ಗೊತ್ತಾಯ್ತಾ? ಹೀಗಿರುವಾಗ ಇದು ಯಾವುದೇ ಪರಮಾಶ್ಚರ್ಯ ಅಂತ ನನಗೆ ಅನ್ನಿಸ್ತಾ ಇಲ್ಲ. ಏನಾಗ್ತಾ ಇದೆ ಹಾಗಾದ್ರೆ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯ ನಡುವೆ ನಿಜವಾಗಿಯೂ ಏನ್ ನಡೀತಾ ಇದೆ? ಈಗ ಡಿ ಕೆ ಶಿವಕುಮಾರ್ಗೆ ತಾನು ಸಿ ಎಂ ಆಗ್ಬೇಕು ಅನ್ನೋದಿದೆ, ನೋ ಡೌಟ್ ಇನ್ that. ಅದರಲ್ಲಿ ಯಾರಿಗೂ ಕೂಡ ಅನುಮಾನ ಇಲ್ಲ, ನಿಮಗೂ ಇಲ್ಲ. ಅದಕ್ಕೋಸ್ಕರ ಅವ್ರು ಪ್ರಯತ್ನ ಮಾಡ್ತಿರೋದು ನಿಜವೇ. ಇಲ್ದಿದ್ರೆ ಒಕ್ಕಲಿಗ ಸ್ವಾಮೀಜಿಗಳು ಸುಮ್ ಸುಮ್ಮನೆ ಅವರು ಮಠ ಮಠ ಮಧ್ಯಾಹ್ನ ಸಿದ್ದರಾಮಯ್ಯನವರು ಎದುರುಗಡೆನೆ ಕೂತ್ಕೊಂಡು ನೀವು ಡಿ ಕೆ ಶಿವಕುಮಾರ್ಗೆ ಸಿ ಎಂ ಪಟ್ಟವನ್ನ ಬಿಟ್ಕೊಡಿ ಅಂತ ಯಾಕೆ ಹೇಳ್ತಾರೆ ಅಲ್ವಾ? ಡೆಲ್ಲಿಗೆ ಯಾಕೆ ಹೋಗ್ತಾರೆ? ಡೆಲ್ಲಿ ಕೂತ್ಕೊಂಡು ಈಗ ಸಿ ಎಂ ಆಯ್ಕೆ ಮಾಡೋಕಿದ್ರೆ ವಾರಗಟ್ಲೆ ಯಾಕೆ ಎಳೆದಾಡಿದ್ರು? ಈಗ ಈ ಹಗರಣಗಳೆಲ್ಲ ಯಾಕೆ ಹೊರಗಡೆ ಬರ್ತಾ ಇದೆ? ಸಿದ್ದರಾಮಯ್ಯನವರ ಪತ್ನಿಯ ವಿರುದ್ಧವೇ ಮೂಡ ಹಗರಣ ಯಾಕೆ ಬರುತ್ತೆ? ಎಸ್ ಟಿ ಹಗರಣದಲ್ಲಿ, ಈ ಎಸ್ ಟಿ ನಿಗಮದ್ದು ದುರುಪಯೋಗ, ಹಣ ದುರುಪಯೋಗ ಹಗರಣದಲ್ಲಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅನ್ನೋದು ಯಾಕೆ ಬರುತ್ತೆ? ಸಿ, ಅವರಿಬ್ಬರ ನಡುವೆ ಸಮರ ನಡೀತಾ ಇದೆ, ಕಾಳಗವೇ ನಡೆದಿದೆ, ರಾಜಕೀಯವಾದ ಯುದ್ಧ ನಡೀತಾ ಇದೆ, ಅನುಮಾನ ಬೇಡ, ಖಂಡಿತ ನಡೀತಾ ಇದೆ. ಯಾಕಂದ್ರೆ ಅವ್ರವ್ರ ಪೊಸಿಷನಿಗೋಸ್ಕರ ಸಿದ್ದರಾಮಯ್ಯನವರು ತಾನು ಮುಖ್ಯಮಂತ್ರಿ ಪಟ್ಟವನ್ನು ಉಳಿಸ್ಕೋಬೇಕು ಅನ್ನೋದು ಅವ್ರ ತಲೆಯಲ್ಲಿದೆ. ಅದಕ್ಕೆ ಡಿ ಕೆ ಶಿವಕುಮಾರ್ ವೀಕ್ ಮಾಡಬೇಕು, ಅದಕ್ಕೋಸ್ಕರ ಮೂರು ಡಿ ಸಿ ಎಂ ಆಗಬೇಕು ಅಂತಾರೆ. ಕೆ ಪಿ ಸಿ ಅಧ್ಯಕ್ಷ ಸ್ಥಾನಕ್ಕೆ ಯಾರು ಹೊಸಬರು ಬರಬೇಕು ಅಂತಾರೆ. ಈ ಕಡೆ ಡಿ ಕೆ ಶಿವಕುಮಾರ್ ಅವ್ರಿಗೆ ತಾನು ಸಿ ಎಂ ಆಗ್ಬೇಕು ಅಂತ ಇದೆ.
ಅವ್ರು ಸಿ ಎಂ ಆಗ್ಬೇಕಂದ್ರೆ ಸಿದ್ದರಾಮಯ್ಯವ್ರು ಕೆಳಗಿಳ್ಬೇಕು. ಅದಕ್ಕೇನು ಮಾಡ್ಬೇಕು, ಆ ಪ್ಲಾನ್ ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಯುದ್ಧ ಮಾಡ್ತಿರೋದು ನಿಜ, ಜಗಳ ಮಾಡೋದು ನಿಜ, ಹೈಕಮಾಂಡ್ಗೆ ಕಂಪ್ಲೇಂಟ್ ಕೊಡೋದು ನಿಜ, ಚಾರ್ಜ್ ಶೀಟ್ನೂ ಕೊಟ್ಟಿದ್ ನಿಜ, ಎಲ್ಲವೂ ಸತ್ಯವೇ. ಆದ್ರೆ ಇಷ್ಟೆಲ್ಲ ಮಾಡಿದ ನಂತರವೂ ಕೂಡ ಅವರಿಬ್ಬರಿಗೂ ಕೂಡ ಅಧಿಕಾರ ಇರಲೇಬೇಕು. ಅಧಿಕಾರ ಕಳ್ಕೊಳ್ಳೋಕೆ ಇಬ್ರು ರೆಡಿ ಇಲ್ಲ. ಸರ್ಕಾರ ಇರಲೇಬೇಕು, ಸರ್ಕಾರ ಹೋಗ್ಬಾರ್ದು. ಮತ್ತೆ ಒಂದು ಒಂದು ಲೆವೆಲ್ ಆಫ್ ಮೆಚ್ಯೂರಿಟಿನ ರೀಚ್ ಆಗ್ಬಿಟ್ಟಿರ್ತಾರೆ ಅವರು. ಒಳಗಡೆ ಗೋಡೆ ಹಿಂದೆ ಏನಾರು ಕಿತ್ತಾಡ್ಕೊಳ್ಳಿ, ಮೀಡಿಯಾ ಮುಂದೆ ಬಂದಾಗ, ಅಂದರೆ ಪತ್ರಕರ್ತರ ಮುಂದೆ ಬಂದಾಗ, ಅಧಿಕಾರಿಗಳ ಮುಂದೆ ಬಂದಾಗ, ಸದನದಲ್ಲಿ ವಿರೋಧ ಪಕ್ಷಗಳ ಎದುರುಗಡೆ ಬಂದಾಗ, ಈಗ ತೂತು ಮೇಮೆ ಅನ್ನೋದು ನೇರ ನೇರ ಕಿತ್ತಾಡ್ಕೊಳಕ್ಕೆ ಇಳಿಯಲ್ಲ. ಆ ಲೆವೆಲ್ ಆಫ್ ಮೆಚ್ಯೂರಿಟಿನ ಅವ್ರು ರೀಚ್ ಆಗಿರ್ತಾರೆ. ಎದುರಿಗೆ ಎಲ್ಲವೂ ಚೆನ್ನಾಗಿದೆ ಅನ್ನೋ ರೀತಿಯಲ್ಲೇ ಇರ್ತಾರೆ. ಸಿ ಅವರಿಬ್ಬರ ನಡುವೆ ಎಷ್ಟರ ಮಟ್ಟಿಗೆ ರಾಜಕೀಯವಾದಂಥ ವೈಷಮ್ಯ ನಾನು ನೋಡಿದ್ದೀನಿ ಅಂದ್ರೆ, ಹೊಡೆದಾಡಿಲ್ಲ ಅಷ್ಟೇ, ಅಷ್ಟರ ಮಟ್ಟಿಗಿನ ವೈಷಮ್ಯ ನಾ ಕಣ್ಣಾರೆ ಸಾಕ್ಷಿ ಆಗಿದ್ದೀನಿ ಅದಕ್ಕೆ. ಕೆಲವು ಬಾರಿ ಎಲ್ಲ ಆ ಬಾಡಿ ಲ್ಯಾಂಗ್ವೇಜಲ್ಲೇ ನನಗೆ ಗೊತ್ತಾಗ್ಬಿಟ್ಟಿದೆ, ಓ ಇಷ್ಟರ ಮಟ್ಟಿಗೆ ಇದೆಯಪ್ಪ ಹೀಟು ಅಂತೇಳಿ. ಸಿ ಇವಾಗ ಮೊನ್ನೆ ಎಲ್ಲ ಹೇಳ್ತಾ ಇದ್ರು ಡಿ ಕೆ ಶಿವಕುಮಾರ್, ಎಲ್ಲ ಮಾಧ್ಯಮದವ್ರು ಸೃಷ್ಟಿ ಮಾಡಿದ್ರು ಅಂತ ಹೇಳಿ. ಮಾಧ್ಯಮದವ್ರು ಯಾಕೆ ಸೃಷ್ಟಿ ಮಾಡ್ತಾರೆ? ಏನಾದ್ರು ಇದ್ರೆ ತಾನೇ, ಬೆಂಕಿ ಇದ್ರೇನೆ ಹೊಗೆ ಆಡೋದು, ಇಲ್ಲೇ ಸುಮ್ ಸುಮ್ಮನೆ ಹೊಗೆ ಆಡೋದಿಲ್ಲ. ಸಿ ಅದನ್ನ ಯಾರು ಮಿದುಳಿಲ್ದೇ ಇರೋರು ಕೇಳ್ಕೊಂಡ್ ಬರ್ಬೇಕಷ್ಟೇ, ಮಾಧ್ಯಮದವ್ರ ಸೃಷ್ಟಿ ಅಂತ ಹೇಳಿ. ಇವು ಕೊಟ್ಟಿರುವಂಥ ಹೇಳಿಕೆಗಳು ಸುಳ್ಳ? ಬಹಿರಂಗ ಹೇಳಿಕೆಗಳಿದೆ. ಏನೇನು ಹೇಳಿಕೆಗಳು ಹೇಳ ನಿಮ್ಗೊಂದ್ಸತಿ ನೆನ್ಪು ಮಾಡ್ಕೊಡ್ತೀನಿ. ಸ್ವತಃ ಡಿ ಕೆ ಶಿವಕುಮಾರ್ ಕೊಟ್ಟಂತ ಹೇಳಿಕೆ, ಸ್ವತಃ ಡಿ ಕೆ ಸುರೇಶ್ ಕೊಟ್ಟಂತ ಹೇಳಿಕೆ, ಸ್ವತಃ ಸಿದ್ದರಾಮಯ್ಯವ್ರು ಕೊಟ್ಟಂತ ಹೇಳಿಕೆ. ಏನ್ ಹೇಳಿದ್ರು? ಅಧಿಕಾರಕ್ಕಾಗಿ ವಲಸೆ ಬಂದವರಿಂದ ಕಾಂಗ್ರೆಸ್ ಅಲ್ಲಿ ಇಷ್ಟೆಲ್ಲ ಗೊಂದಲ. ಬಹಿರಂಗ ಹೇಳಿಕೆ ಇದು. ಒಂದ್ಸತಿ ಮುಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಲ್ಲಿ ದೊಡ್ಡ ಕ್ಯಾಂಪೇನ್ ನಡೀತು ಕಾಂಗ್ರೆಸ್ ಒಳಗಡೆ, ಎಂ ಎಲ್ ಎಗಳೆಲ್ಲ ಹೇಳ್ತಾ ಇದ್ರು. ಅವಾಗ ಡಿ ಕೆ ಶಿವಕುಮಾರ್ ತಮ್ಮ ನಿವಾಸದ ಮುಂದೆ ಹೊರಗಡೆ ನಿಂತ್ಕೊಂಡು ಹೇಳಿದ್ರು, ಸಿ ಎಲ್ ಪಿ ನಾಯಕರು ಇದನ್ನೆಲ್ಲ ಕಂಟ್ರೋಲ್ ಮಾಡಬೇಕು, ಇಲ್ಲ ಅಂದ್ರೆ ಕಾಂಗ್ರೆಸ್ ಬದುಕಿದೆ ಅಂತ ಹೇಳಿದ್ರು. ಅದ್ರ ಅರ್ಥ ಏನು? ಕಾಂಗ್ರೆಸ್ ಬದುಕಿದೆ ಅಂದ್ರೆ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಅಲ್ವಾ? ಸಿ ಇವೆಲ್ಲ ಬಹಿರಂಗ ಹೇಳಿಕೆಗಳು, ಕಣ್ಣಾರೆ ನೋಡಿರುವಂತದ್ದು. ಮೈಸೂರು ಮೇಯರ್ ಎಲೆಕ್ಷನ್ ಏನಾಯ್ತು? ಹೈಕಮಾಂಡ್ನಿಂದ ಯಾಕೆ ಬಂದ್ರು ಪ್ರತಿನಿಧಿ? ಕಡೆಗೆ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರಿಗೆ ಕೆ ಪಿ ಸಿಯಲ್ಲಿ ಕಾಲು ಮುಟ್ಟಿ ನಮಸ್ಕಾರ ಮಾಡಿದ್ರಲ್ಲ, ಯಾಕೆ ಮಾಡಿದ್ರು? ಇವೆಲ್ಲ ಸುಳ್ಳ? ನಡೆದ ಘಟನೆಗಳು, ಸತ್ಯ, ಸಾಕ್ಷಿ. ಸೊ ಅವರಿಬ್ಬರ ನಡುವೆ ರಾಜಕೀಯವಾದ ಸಂಘರ್ಷ ಹಂಡ್ರೆಡ್ ಪರ್ಸೆಂಟ್ ನಡೀತಾ ಇದೆ. ಆದ್ರೆ ಯಾವಾಗ ಮೀಡಿಯಾ ಮುಂದೆ ಬರ್ತಾರೆ, ಯಾವಾಗ ಸಾರ್ವಜನಿಕವಾಗಿ ಕಾಣಿಸ್ಕೊತಾರೆ, ಹೈಕಮಾಂಡ್ನಿಂದ ಕೂಡ ಡೈರೆಕ್ಷನ್ ಇದೆ ಬಿಡಿ. ಅದೇ ಕಾರಣಕ್ಕಾಗಿ ಮತ್ತೆ ಇಬ್ಬರಿಗೂ ಅಧಿಕಾರ ಬೇಕಾಗಿದೆ. ಡಿ ಕೆ ಶಿವಕುಮಾರಿಗೆ ನೂರ ಒಂದು ಕೇಸ್ ಇದೆ. ಆ ಕೇಸೆಲ್ಲ ಹೆಂಗ ತಪ್ಪಿಸ್ಕೋಬೇಕಂದ್ರೆ ಅಧಿಕಾರ ಇರಬೇಕು. ಅಧಿಕಾರ ಇಲ್ಲ ಅಂದ್ರೆ ಅವ್ರನ್ನ ಮುಗಿಸ್ಬಿಡ್ತಾರೆ, ಅವ್ರಿಗೆ ಚೆನ್ನಾಗಿ ಗೊತ್ತಿದೆ, ರಾಜಕೀಯವಾಗಿ ಅವ್ರನ್ನ ಉಳಿಸೋದಿಲ್ಲ. ಹಿಂಗಾಗಿ ಅವ್ರಿಗೆ ಅಧಿಕಾರ ಉಳಿಬೇಕು. ಸಿದ್ದರಾಮಯ್ಯನವ್ರ ಜೊತೆ ಏನೇ ಕಿತ್ತಾಡ್ಕೊಳ್ಳೋಣ, ಸಿ ಎಂ ಆಗೋಕೆ ಏನ್ ಬೇಕೋ ಆ ಎಲ್ಲ ಪ್ರಯತ್ನ ಮಾಡೋಣ, ಆದರೆ ಅಧಿಕಾರ ಕಳ್ಕೋಬಾರ್ದು. ಸಿದ್ದರಾಮಯ್ಯವ್ರಿಗೂ ಅಷ್ಟೇ, ನಾನು ಸಿ ಎಂ ಆಗಿದ್ದೀನಿ, ಶತಾಯಗತಾಯ ಏನ್ ಬೇಕಾದ್ರೂ ಕಿತ್ತಾಡ್ಕೊಳ್ಳೋಣ, ಅಧಿಕಾರ ಉಳಿಸ್ಕೊಂಡು ಸರ್ಕಾರ ಉಳಿಸ್ಕೊಳ್ಳೋಣ, ನಾನೇ ಸಿ ಎಂ ಅಲ್ಲ ಅನ್ನೋ ಸಿದ್ದರಾಮಯ್ಯನವ್ರ ತಲೆಯಲ್ಲಿದೆ. ಹಂಗಾಗಿ ಬಹಿರಂಗವಾಗಿ ಎಲ್ಲೂ ಅದನ್ನ ಅವರು ತೋರಿಸ್ಕೊಳ್ಳೋದಿಲ್ಲ.
ಹಾಗಂತ ಹೇಳಿ ಅವ್ರು ಹೇಳ್ತಾರಲ್ಲ, ಏ ನಾವಿಬ್ರು ಒಡ ಹುಟ್ಟಿದವರು ಎಂತ ಅಂದ್ರೆ ಹಾಲು ಜೇನು, ಹಾಲು ಜೇನಿನ ಹಾಗೆ ಒಂದಾಗಿದ್ದೇವೆ, ನನಗಾಗಿ ನೀನು ನಿನಗಾಗಿ ನಾನು, ಅದೆಲ್ಲ ನಂಬೇಡಿ ಅಷ್ಟೇ. ಅವೆಲ್ಲ ಸುಳ್ಳು. ಒಟ್ಟೊಟ್ಟಿಗೆ ಹೆಗ್ಲ ಮೇಲೆ ಕೈ ಹಾಕೊಂಡು ನಿಲ್ಲೋದು, ಹೋಗಿ ಬ್ಯಾಡ್ ಸಿಕ್ಸೋದು, ಒಬ್ರದೊಬ್ರು ಇಂಟರ್ವ್ಯೂ ಮಾಡೋದು, ಅವೆಲ್ಲ ಕ್ಯಾಮ್ರಾಗೋಸ್ಕರ ನಿಮಗೋಸ್ಕರ ನಮಗೋಸ್ಕರ ಮಾಡ್ತಾರೆ ಅಷ್ಟೇ. ಅದು ರಾಜಕೀಯ ಲಾಭಕ್ಕಾಗಿ. ರಾಜಕಾರಣಿಗಳದ್ದು ಒಂದು ಅರ್ಥ ಮಾಡ್ಕೊಳ್ಳಿ, ತಮಗೆ ಲಾಭ ಇದೆ ಅಂದ್ರೆ ಯಾರ ಜೊತೆ ಬೇಕಾದ್ರೂ ಅಡ್ಜಸ್ಟ್ ಆಗ್ತಾರೆ. ಎಲೆಕ್ಷನ್ಲಿ ಅವ್ರ ಅಪ್ಪನಾಣೆ ಸಿ ಎಂ ಆಗಲ್ಲ ಅಂತ ಹೇಳಿದವರು ಕಡೆಗೆ ಅವರೇ ಮುಂದೆ ನಿಂತು ಸಿ ಎಂ ಮಾಡ್ತಾರೆ. ಆಯ್ತಾ? ನಾನು ನಿಮ್ಗೆ ಹೇಳಿದೆ, ಯಡಿಯೂರಪ್ಪನವ್ರು ಈಶ್ವರಪ್ಪನವ್ರ ನಡುವೆ ಇನ್ನೂ ತಾರಕಕ್ಕೆ ಹೋಗ್ತಾ ಇತ್ತು ಜಗಳ ಅನ್ನೋದು. ಆ ಎಲ್ಲ ಸಂದರ್ಭದಲ್ಲೂ ಅವರು ಒಳಗಡೆ ಕಿತ್ತಾಡ್ಕೊಂಡು, ಏಕವಚನದಲ್ಲಿ ಕಿತ್ತಾಡ್ಕೊಂಡು ಹೊರಗಡೆ ಬಂದು ನಮ್ಮ ನಾಯಕರಾದ ಯಡಿಯೂರಪ್ಪನವರು ಅಂತ ಹೇಳ್ತಾ ಇದ್ರು. ಕಣ್ಣಾರೆ ನೋಡಿದೀನಿ ಇದನ್ನ. ಇದು ಹೆಂಗ್ ಸಾಧ್ಯ, ಒಟ್ಟೊಟ್ಟಿಗೆ ಹೆಂಗ್ ನಿಲ್ತಾರೆ ಇವರು ಅಂತ ಇತ್ತು ನನಗೆ. ಈಗ ನಾವು ನೀವು ಹೆಂಗೆ ಯೋಚನೆ ಮಾಡ್ತೀವಿ ನೋಡಿ, ಯಾರು ಬೇಡ ಅಂದ್ರೆ ನಾವು ಕಿತ್ತಾಡ್ಕೊಂಡ್ರೆ ಬೇಡ ಅಷ್ಟೇ, ದೂರ. ಹೌದಾ? ನಿಷ್ಠುರವಾದಿತನ. ಒಳಗೆ ಹೇಗೋ ಹೊರಗೆ ಹಾಗೆ, ಅವ್ರು ಹಂಗಲ್ಲ, ಒಳಗೆ ಬೇರೆ ತರ ಹೊರಗೆ ಬೇರೆ ತರ. ರಾಜಕೀಯಕ್ಕೋಸ್ಕರ ಅಧಿಕಾರಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ. ಅದಕ್ಕೆ ಅವರು ಅಷ್ಟು ದುಡ್ಡು ಮಾಡ್ತಾರೆ, ಅಷ್ಟು ಅಧಿಕಾರವನ್ನು ಪಡಿತಾರೆ. ಅಂದ್ರೆ ಹಿಪೋಕ್ರಸಿ, ಒಳಗೊಂಥರ ಹೊರಗೊಂಥರ, ಇದು ರಾಜಕಾರಣಿಗಳ ಮೂಲ ಸ್ವಭಾವ. ಹಿಂಗಾಗಿ ಅವರು ಆ ರೀತಿ ಕಾಣ್ಲಿಕ್ಕೆ ಸಾಧ್ಯ. ನಿಮ್ಗೆ ಹೇಳ್ತೀನಿ, ಒಂದ್ಸತಿ ಡೆಲ್ಲಿಯಲ್ಲಿ ಒಂದು ಕೋರ್ ಕಮಿಟಿ ನಡೆಯುತ್ತೆ ಬಿಜೆಪಿದು. ಅನಂತಕುಮಾರ್ ಅವರು ಇನ್ನೂ ಬದುಕಿದ್ರು, ಅನಂತಕುಮಾರ್ ಅವರು ಇದ್ರು ಅದರಲ್ಲಿ, ಬಿ ಎಲ್ ಸಂತೋಷ್ ಇದ್ರು, ಯಡಿಯೂರಪ್ಪನವರು ಇದ್ರು, ಸದಾನಂದ ಗೌಡ್ರು ಇದ್ರು, ಆರ್ ಅಶೋಕ್ ಇದ್ರು. ಈ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಸದಾನಂದ ಗೌಡರು ಆಗ ಪ್ರಯತ್ನ ಮಾಡ್ತಾ ಇದ್ರು. ಅವ್ರಿಗೆ ಯಾವ ಕಾರಣಕ್ಕೂ ಆ ಕ್ಷೇತ್ರ ಸಿಗಬಾರ್ದು ಅಂತಲಿ ಅನಂತಕುಮಾರ್ ಬಹಳ ವಿರೋಧ ಮಾಡ್ತಾರೆ. ಯಾವ ಲೆವೆಲ್ಲಿಗೆ ಜಗಳ ಆಗುತ್ತೆ ಅಂದ್ರೆ ಆ ಕೋರ್ ಕಮಿಟಿ ಸಭೆಯಲ್ಲಿ ಕಿತ್ತಾಡ್ಕೊಂಡು ಎದ್ದೋಗ್ಬಿಡ್ತಾರೆ. ಇದೆಲ್ಲಕ್ಕೂ ಕೂಡ ನಾನು ಪ್ರತ್ಯಕ್ಷ ಸಾಕ್ಷಿ. ನೀವು ನಂಬುದ್ರೆ ನಂಬಿ, ಬಿಟ್ರೆ ಬಿಡಿ. ಅದು ಹೆಂಗ್ ಸಾಧ್ಯ ಕೋರ್ ಕಮಿಟಿಯಲ್ಲಿ ಪ್ರತ್ಯಕ್ಷ ಸಾಕ್ಷಿ ಆಗಕ್ಕೆ? ನಾನು ರೆಕಾರ್ಡ್ ಇದೆ, ನಿಮಗೆ ಕೊಡ್ತೀನಿ ಬೇಕಾದ್ರೆ. ಇವತ್ತಿಗೂ ನನ್ನ ಹತ್ರ ಆ ರೆಕಾರ್ಡ್ ಇದೆ. ಆಯ್ತಾ? ಹಾಗೆ ನಡೆದಿತ್ತು. ಅದಾದ ನಂತರ ಹೊರಗಡೆ ಒಂದು ಪ್ರೆಸ್ ಮೀಟ್ ಅಲ್ಲಿ ಅವತ್ತು ರಾತ್ರಿ ನಾನೇ ಕೂರಿಸ್ದೆ ಲೈವ್ಗೆ ಸದಾನಂದ ಗೌಡ್ರನ್ನ. ಇಲ್ಲ, ಅದೇನು ನಡೆದಿಲ್ಲ, ಎಲ್ಲ ಮಾಧ್ಯಮ ಸೃಷ್ಟಿ ಅಂದ್ರು. ನಂತರ ರೆಕಾರ್ಡ್ ಈಗಲೂ ಇದೆ ರೆಕಾರ್ಡ್. ಯಾವ ತರ ಒಂದಿನ ನಿಮಗೆ ಅದನ್ನ ಪ್ಲೇ ಮಾಡ್ತೀನಿ, ಇದೇ ವಾರ್ತೆ ಚಾನಲ್ಲೇ ನಿಮ್ಗೆ ಹಾಕಿ ಕೇಳಿಸ್ತೀನಿ. ಹಿಂಗೆ ರಾಜಕಾರಣಿಗಳು ಹೊರಗೆ ಹ್ಯಾಕ್ ಕಾಣಿಸ್ಕೊತಾರೋ ಒಳಗೆ ಹಂಗಿರಲ್ಲ ಅವರು. ಈಗ ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯನವರ ನಡುವೆ ನೀವು ನೋಡ್ತಾ ಇರೋದು ಕೂಡ ಅದನ್ನೇ. ಒಳಗೆ ಎಷ್ಟೇ ವೈಷಮ್ಯ ಇದ್ರೂ ಹೊರಗೆ ಅಧಿಕಾರಕ್ಕಾಗಿ, ಅನು ಅನುಕೂಲ ಸಿಂಧು ರಾಜಕಾರಣಕ್ಕಾಗಿ ಅವರು ಒಂದಾಗಿರುವ ಹಾಗೆ ಕಾಣಿಸಿಕೊಳ್ತಿದ್ದಾರೆ ಅಲ್ವಾ? ನೀವೇನಂತೀರಿ? ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಹಾಲು ಜೇನು ಅಂತೀರಾ, ಅಥವಾ ಇಲ್ಲ ಅವರ ನಡುವೆ ಕೋಲ್ಡ್ ವಾರ್ ಇದೆ, ಆದರೆ ರಾಜಕೀಯಕ್ಕಾಗಿ ಹೊರನೋಟಕ್ಕೆ ಮಾತ್ರ ಒಂದಾಗಿ ಕಾಣಿಸ್ಕೊಳ್ತಿದ್ದಾರೆ ಅಂತೀರಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.